ಕೆಲವರು ವಿರೋಧಿಗಳು ಹೇಳ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇಲ್ಲ MLA ಅವರು, 2 ವರ್ಷ ಆಯಿತು, ಏನು ಕೆಲಸ ಮಾಡ್ತಾ ಇಲ್ಲ ಅಂತ. ಭವಿಷ್ಯ ನೀವೆಲ್ಲ ಎಲ್ಲಿ ಕೆಲಸ ಆಗ್ತಾ ಇದೆ ಅಂತ ಬಂದು ನೋಡಿದಾದ್ಮೇಲೆ ನೀವು ಹೇಳ್ಬೇಕು, ಕೆಲಸ ಆಗ್ತಾ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ನೀವೆಲ್ಲ ಬೇಕಾದರೆ ಹಿಂಗೆ ದಾಖಲೆ ಸಮೇತ ನಾವು ಕೊಡ್ತೀರಿ, ಎಲ್ಲೆಲ್ಲಿ ಕೆಲಸ ಆಗ್ತಾ ಇದೆ, ಎಲ್ಲೆಲ್ಲಿ ಆ ಪ್ರಪೋಸಲ್ ಇದೆ ಅಂತ ಹೇಳ್ಬಿಟ್ಟು. ಈಗ 2 ದಿವಸ ಹಿಂದೆಡೆ ಇನ್ನೊಂದು MLA ಅವ್ರಿಗೆ ಪ್ರತಿ MLAಗೆ 50 ಕೋಟಿ ಗ್ರಾಂಟ್ಸ್ ಕೊಟ್ಟಿದ್ದಾರೆ. ಆ ಗ್ರಾಂಟಲ್ಲಿ ಕೂಡ ನಾವು ಶೆಟ್ಗನಹಳ್ಳಿ ರೋಡ್ ಇರ್ಬೋದು, ಚಿಕ್ಕನಹಳ್ಳಿ ರೋಡ್ ಇರ್ಬೋದು, ಲಕ್ಷ್ಮೀಪುರ ರೋಡ್ ಇರ್ಬೋದು, ಮತ್ತು ತಿರುಮಲಕೊಪ್ಪ ರೋಡ್ ಇರ್ಬೋದು, ಈ ಮೈಲಂಡಹಳ್ಳಿ ರೋಡ್ ಈಗ ಆಲ್ರೆಡಿ 5 ಕೋಟಿ ಕೆಲಸ ನಡೀತಾ ಇದೆ. ಈಗ ವಕ್ಕಲೇರಿ ಡಬಲ್ ರೋಡ್.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ವಕ್ಕಲೇರಿ ಪ್ರಾರಂಭದಿಂದ ವಕ್ಕಲೇರಿ ಮುಗಿಯೋವರೆಗೂ ಡಬಲ್ ರೋಡ್ 6 ಕೋಟಿ ಈಗ ಅದು ಕೂಡ ಅದಕ್ಕೆ ಈಗ MLA ಅವರು ಅದಕ್ಕೆ ಮುಡುಪಾಗಿಟ್ಟಿದ್ದಾರೆ. ಅದೇನು ಟೆಂಡರ್ ಪ್ರಕ್ರಿಯೆ ಕೂಡ ಹೋಗಿದೆ. ಇದನ್ನೆಲ್ಲ ತಿಳ್ಕೊಬೇಕು. ಸುಮ್ಮನೆ ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳೋದು BJP ಅವ್ರದ್ದು ಒಂದೇ ಕಾರಣ. ಬರೀ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಮಾಡೋದು, ಅದ್ರ ಬಗ್ಗೆ ಗಲಾಟೆ ಮಾಡೋದು, ಅದು ಬಿಟ್ಟರೆ ಬೇರೆ ಕೆಲಸನೇ ಇಲ್ಲ. ಕೇಳ್ರಿ, ಅಭಿವೃದ್ಧಿ ಏನು ಮಾಡಿದ್ರಿ, ಇಲ್ಲಿ ಮಾಡಿಲ್ಲ ಮಾಡಬೇಕು, ಇದು ಮಾಡಿಲ್ಲ, ನೀವು ಯಾಕೆ ಮಾಡಿಲ್ಲ, ಯಾಕೆ ಇದು ಲೇಟ್ ಆಗಿದೆ, ಅದನ್ನು ಕೇಳ್ರಿ. ಅದನ್ನ ಎಲ್ಲರೂ ಹೇಳ್ತಾರೆ. ಆಫೀಸರ್ಸ್ ಆದರೂ ಕೇಳ್ರಿ, ಇಲ್ಲಿರೋ ನಮ್ಮ ಮುಖಂಡರುಗಳಾದ್ರೂ ಕೇಳ್ರಿ, ಅದನ್ನ ಎಲ್ಲರೂ ಹೇಳೋಕೆ ರೆಡಿ ಇದ್ದಾರೆ. ಅದನ್ನ ಬಿಟ್ಬಿಟ್ಟು ನೀವು ಜಾತಿಗಳ ಬಗ್ಗೆ ಮಾತಾಡ್ಕೊಂಡು ನೀವು ರಾಜಕೀಯ ಮಾಡೋದು ಬಿಡ್ರಿ. ಭವಿಷ್ಯ ಅಭಿವೃದ್ಧಿ ಇದು ಮಾಡಿಲ್ಲ, ಇದನ್ನ ಮಾಡ್ರಿ ಅಂತ ಹೇಳ್ರಿ, ಅದನ್ನ ಮಾಡೋಣ. ಇನ್ನು ಈಗ MLA ಆಗಿ 2 ವರ್ಷ ಒಂದು 3 ತಿಂಗಳು ಆಗಿದೆ. ಇನ್ನು 2 ವರ್ಷ 2 ವರ್ಷ 7 ತಿಂಗಳು ಇರ್ತದೆ. ನೆಕ್ಸ್ಟು ಎಲೆಕ್ಷನ್ ಬರ್ಬೇಕಾದ್ರೆ 5 ವರ್ಷ. ಯಾವುದೇ ಒಂದು ಮಗು ಹುಟ್ಟಿದ ತಕ್ಷಣ ನಡೆಯೋಕ್ಕಾಗಲ್ಲ. ಮಗು ಹುಟ್ಟಿ ನಡಿಬೇಕಂದ್ರೆ 2 ವರ್ಷ ಟೈಮ್ ತಗೊಂತದೆ ನಡಿಬೇಕಂದ್ರೆ. ಅದೇ ರೀತಿ MLA ಆಗಿ ಟೆಸ್ಟ್ ಮಾತ್ರ ಇದೆ 2 ವರ್ಷ, ಎಕ್ಸಾಮ್ ಇರೋದು 5 ವರ್ಷದ್ದು. ಎಕ್ಸಾಮಲ್ಲಿ ಹಿಂದಿನ MLA ಅವ್ರು ಏನು ಕೆಲಸ ಮಾಡೋರೆ, ಈ MLA ಅವ್ರು ಏನು ಕೆಲಸ ಮಾಡೋರೆ, ನೀವು ಜನಗಳಿಗೆ ಟ್ಯಾಲಿ ಮಾಡಿರಿ. ಹಿಂದಿನ MLAಗಿಂತ ಈ MLA ಜಾಸ್ತಿ ಕೆಲಸ ಮಾಡಿದರೆ ಮಾತ್ರ ನೀವು ಈ MLA ಅವ್ರ ಪರವಾಗಿರಿ. ಇನ್ನು ಬೇರೆ ಎಲ್ಲ ಎಲ್ಲ ಹೇಳ್ತಾನೆ ಇರ್ತಾರೆ, ಇದು ಅದು ಮಾತಾಡಿ ಇದು ಮಾತಾಡಿದ್ರೆ ಅದನ್ನ ಯಾವುದು ಕೌಂಟ್ ಮಾಡ್ಬಿಡ್ರಿ. ನೀವು ಅಭಿವೃದ್ಧಿಗೆ ನೀವು ಮತ ಕೊಡೋಂಗಿದ್ರೆ 5 ವರ್ಷದಲ್ಲಿ ಈ ಶಾಸಕರು ಬಂದಮೇಲೆ ಎಷ್ಟು ಕೆಲಸ ಆಗಿದೆ, ಈ ಸರ್ಕಾರ ಬಂದಮೇಲೆ ಎಷ್ಟು ಕೆಲಸ ಆಗಿದೆ, ಅದನ್ನ ನೋಡಿಕೊಂಡು ನೀವು 5 ವರ್ಷಕ್ಕೆ ತೀರ್ಮಾನ ಮಾಡಿರಿ. ಇವಾಗ ಏನು ಹೇಳಿದ್ರು ಅದು ಕೌಂಟ್ ಬರೋದಿಲ್ಲ.